ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಗಮ ಮಂಡಳಿಯ ನೌಕರರೇ ಹಾಗೂ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿರುವಂಥ ನಿವೃತ್ತ ನೌಕರರೇ ಹಾಗೂ ನೌಕರರೇ, ಪ್ರತಿಯೊಬ್ಬರಿಗೂ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಪಿಂಚಣಿದಾರರಿಗೂ ಕೂಡ ಹಾಗೂ ಸರ್ಕಾರಿ ನೌಕರರಿಗೆ ಲಾಭಕರವಾದ ಮಾಹಿತಿ. ಪಿಂಚಣಿ ನಿಯಮದಲ್ಲಿ ದೊಡ್ಡ ಬದಲಾವಣೆ ಮಾಡಿ ಸರ್ಕಾರ ಘೋಷಣೆ ಮಾಡಿದೆ. Pension rules big change. ಪ್ರತಿಯೊಬ್ಬ ಪಿಂಚಣಿ ಪಡೆಯುವವರಿಗೂ ಕೂಡ ಇದು ಲಾಭಕರವಾದ ಮಾಹಿತಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಪಿಂಚಣಿ ನಿಯಮದಲ್ಲಿ ಯಾವೆಲ್ಲ ಬದಲಾವಣೆ ಆಗಿದೆ, ಇದರಿಂದ ಆಗುವಂಥ ಉಪಯೋಗ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಪಿಂಚಣಿ ಅನ್ನೋದು ರಿಟೈರ್ಡ್ ಆದಮೇಲೆ ಆರ್ಥಿಕ ಭದ್ರತೆಯನ್ನು ಕೊಡುವಂತಹ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಇದರಿಂದ ಉಪಯೋಗ ಆಗುತ್ತೆ. ಸರ್ಕಾರ ಕಾಲಕಾಲಕ್ಕೆ ಪಿಂಚಣಿ ನಿಯಮದಲ್ಲಿ ಬದಲಾವಣೆ ಮಾಡಿ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಒಳ್ಳೆಯದು ಮಾಡುತ್ತೆ. ಈಗೊಂದು ಪಿಂಚಣಿ ನಿಯಮದಲ್ಲಿ ಬದಲಾವಣೆಯಾಗಿದೆ, ಏನು ನೋಡೋಣ ಬನ್ನಿ. ಕನ್ನಡದ ಪ್ರತಿಷ್ಠಿತ ಸುದ್ದಿವಾಹಿನಿಯಾದ ಜೀ ಕನ್ನಡ ನ್ಯೂಸ್ನಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಆ ವರದಿಯಲ್ಲಿ ಏನೇನು ಅಂಶಗಳಿದೆ, ಅದು ಸತ್ಯನಾ ಸುಳ್ಳು ಅನ್ನೋದ್ರ ಬಗ್ಗೆ ಒಂದು ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ತಂದಿದ್ದೀನಿ. Pension rules change, ಪಿಂಚಣಿ ನಿಯಮದಲ್ಲಿ ಬದಲಾವಣೆ. ಈಗ ಸರ್ಕಾರಿ ನೌಕರರ ಹೆತ್ತವರ ಮಾಹಿತಿ ನೀಡಿದರೆ ಮಾತ್ರ pension ಕೊಡ್ತೀವಿ, ಇಲ್ಲಾಂದರೆ pension ಕೊಡೋದಿಲ್ಲ ಅನ್ನೋ ಒಂದು ರೂಲ್ಸ್ ಬಂದಿದೆ. ಕೇಂದ್ರ ಸರ್ಕಾರವು ಕುಟುಂಬ ಪಿಂಚಣಿದಾರರಿಗೆ ಪ್ರಮುಖವಾದ ಸ್ಪಷ್ಟೀಕರಣವನ್ನು ನೀಡಿದೆ. ವಾರ್ಷಿಕವಾಗಿ ಈ ಆದೇಶವನ್ನು ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ DOPPW ಹೊರಡಿಸಿದೆ. ಪಿಂಚಣಿ ನಿಯಮದಲ್ಲಿ ಸಾಕಷ್ಟು ಬದಲಾವಣೆ ಆಗಿರೋದಕ್ಕೆ ಇದನ್ನು ತಿಳಿಸ್ತಾ ಇದೆ. ಕೇಂದ್ರ ಸರ್ಕಾರವು ಕುಟುಂಬ ಪಿಂಚಣಿದಾರರಿಗೆ ಪ್ರಮುಖ ಆದೇಶವನ್ನು ನೀಡಿದೆ. ಈ ಆದೇಶವನ್ನು ಪಾಲಿಸಲು ವಿಫಲವಾದರೆ ಅದು ಪಿಂಚಣಿಯ ಮೇಲೆ ನೇರ ಪರಿಣಾಮ ಬೀರುತ್ತೆ. ಪಿಂಚಣಿ ಕೂಡ ರದ್ದಾಗ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಪಿಂಚಣಿದಾರರು, ಸರ್ಕಾರಿ ನೌಕರರು ಕೆಲಸ ನಿರ್ವಹಿಸಬೇಕಾಗತ್ತೆ.
ಸ್ನೇಹಿತರೆ, ಮಗ ಅಥವಾ ಮಗಳು ಸರ್ಕಾರಿ ಉದ್ಯೋಗದಲ್ಲಿದ್ದು ಮರಣದ ನಂತರ ಕುಟುಂಬ ಪಿಂಚಣಿ ಪಡೆಯುತ್ತಿದ್ದರೆ ಈಗ ವಾರ್ಷಿಕವಾಗಿ ಜೀವಂತ ಪ್ರಮಾಣ ಪತ್ರ, ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಸಲ್ಲಿಸಬೇಕಾಗತ್ತೆ. ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಲು ವಿಫಲವಾದರೆ ವರ್ಧಿತ ಆಧಾರದಲ್ಲಿ ಪಿಂಚಣಿಯನ್ನು ನಿರಾಕರಿಸಲಾಗತ್ತೆ. ಅಂದರೆ ನೀವು ಪ್ರತಿ ವರ್ಷ ಲೈಫ್ ಸರ್ಟಿಫಿಕೇಟನ್ನು ಸಲ್ಲಿಕೆ ಮಾಡಬೇಕು. ಲೈಫ್ ಸರ್ಟಿಫಿಕೇಟನ್ನು ಸಲ್ಲಿಕೆ ಮಾಡಿದಾಗ ಇವರು ಜೀವಂತವಾಗಿದ್ದಾರೆ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡು ನಿಮಗೆ ಸಲ್ಲಬೇಕಾದಂತಹ ಕುಟುಂಬ ಪಿಂಚಣಿಯನ್ನು ಕೊಡುವಂಥ ಕೆಲಸ ನಡೀತಾ ಇದೆ. ಅದನ್ನು ನಿಲ್ಲಿಸೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಈ ಆದೇಶದಲ್ಲಿ ಏನಿದೆ ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳಿ. ಸ್ನೇಹಿತರೆ, ಆಗಲೇ ಹೇಳಿದ ಹಾಗೆ ಅವರ ಪಿಂಚಣಿ ಬಗ್ಗೆ ವಿವರವನ್ನು ಕೊಟ್ಟಿದ್ದರು. ಪ್ರಸ್ತುತ ಇರುವಂಥ ರೂಲ್ಸ್ ಪ್ರಕಾರ ಇಬ್ಬರು ಪೋಷಕರು ಜೀವನ ಪ್ರಮಾಣ ಪತ್ರ ಸಲ್ಲಿಸುವಂಥ ಅಗತ್ಯ ಇಲ್ಲ. ಅಂದರೆ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ಜೀವನಂತ ಪ್ರಮಾಣ ಪತ್ರವನ್ನು, ಲೈಫ್ ಸರ್ಟಿಫಿಕೇಟನ್ನು ಸಲ್ಲಿಕೆ ಮಾಡಿದ್ರೆ ಸಾಕು, ಇಬ್ಬರು ಸಲ್ಲಿಸುವಂಥ ಅಗತ್ಯ ಇಲ್ಲ. ಇದರಿಂದಾಗಿ ಒಬ್ಬ ಪೋಷಕರು ಮರಣ ನಂತರ ಹೆಚ್ಚಿನ ಮೊತ್ತದ ಪಿಂಚಣಿ ಮುಂದುವರೆದ ಹಲವಾರು ಪ್ರಕರಣಗಳು ಇದೆ. ಅಂದರೆ ಪಿಂಚಣಿ ನಿಯಮದ ಪ್ರಕಾರ ಒಬ್ಬರು ಪೋಷಕರು ಸತ್ತೋಗಿದ್ರು ಕೂಡ ಅವರ ಹೆಸರಿನಲ್ಲಿ ಪಿಂಚಣಿ ಪಡೆಯುತ್ತಿರುವಂಥ ಪ್ರಕರಣಗಳು ಹೆಚ್ಚಾಗ್ತಿದೆ ಅಂತ ಹೇಳಿ ಈ ವರದಿಯಲ್ಲಿ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಪೋಷಕರು ಇಬ್ಬರೂ ಕೂಡ ಪ್ರತಿ ವರ್ಷ ಪ್ರತ್ಯೇಕವಾಗಿ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಇದು ಇಂಪಾರ್ಟೆಂಟು. ತಂದೆ ತಾಯಿ ಇಬ್ಬರೂ ಕೂಡ ಲೈಫ್ ಸರ್ಟಿಫಿಕೇಟನ್ನು ಸಲ್ಲಿಕೆ ಮಾಡಬೇಕು. ಪೋಷಕರು ಲೈಫ್ ಸರ್ಟಿಫಿಕೇಟನ್ನು ಸಲ್ಲಿಕೆ ಮಾಡಲೇಬೇಕು. ಲೈಫ್ ಸರ್ಟಿಫಿಕೇಟ್ ಮಾಡಿದಾಗ ಮಾತ್ರ ಅವರಿಗೆ ಪಿಂಚಣಿ ಸಿಗತ್ತೆ, ಇಲ್ಲ ಅಂದರೆ ಪಿಂಚಣಿ ರದ್ದಾಗತ್ತೆ. ಎಚ್ಚರಿಕೆ ಕಡ್ಡಾಯ ಅಂತ ಹೇಳಿ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ತಿಳಿಸಿದೆ. ಕುಟುಂಬ ಪಿಂಚಣಿ ಪಡೆಯುತ್ತಿರುವ ಪಿಂಚಣಿದಾರರು ಇನ್ನು ಮುಂದೆ ಪ್ರತಿ ವರ್ಷ ತಮ್ಮ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಹೆಚ್ಚಿನ ದರದಲ್ಲಿ ಪಡೆಯುವುದನ್ನು ಮುಂದುವರಿಸ ಬಯಸಿದರೆ, ಹೆಚ್ಚಿನ ಪಿಂಚಣಿ ಬಯಸಿದರೆ ಇಬ್ಬರೂ ಪೋಷಕರು ಜೀವಂತ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಬೇಕು. ಹೈಯರ್ ಪೆನ್ಷನನ್ನು ಪಡ್ಕೊಬೇಕು ಅಂದರೆ ಇಬ್ಬರು ಪೋಷಕರು ಲೈಫ್ ಸರ್ಟಿಫಿಕೇಟನ್ನು ಸಲ್ಲಿಕೆ ಮಾಡೋದು ಕಡ್ಡಾಯ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ.
ಕುಟುಂಬ ಪಿಂಚಣಿದಾರರು ಹೆಚ್ಚಿನ ಪಿಂಚಣಿಯನ್ನು ಪಡೆದರೆ ಅವರ ಜೀವನಕ್ಕೆ ಒಳ್ಳೆಯದಾಗತ್ತೆ. ಆ ಉದ್ದೇಶಕ್ಕಾಗಿ ದಯವಿಟ್ಟು ಯಾರ್ಯಾರು ಕುಟುಂಬ ಪಿಂಚಣಿದಾರರಿದ್ದೀರಿ, ಅವರು ಲೈಫ್ ಸರ್ಟಿಫಿಕೇಟನ್ನು ತಪ್ಪದೆ ಸಲ್ಲಿಕೆ ಮಾಡಿ. ಈಗ ಲೈಫ್ ಸರ್ಟಿಫಿಕೇಟನ್ನು ಸಲ್ಲಿಕೆ ಮಾಡೋದು ತುಂಬ ಈಸಿಯಾಗಿದೆ. ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಬಗ್ಗೆ ಹಲವಾರು ವೀಡಿಯೋಗಳಲ್ಲಿ ತಮಗೆಲ್ಲ ತಿಳಿಸಿದ್ದೀನಿ. ಡಿಜಿಟಲ್ ಲೈಫ್ ಸರ್ಟಿಫಿಕೇಟನ್ನು ಮನೆಯಲ್ಲೇ ಕುತ್ಕೊಂಡು ರೆಡಿ ಮಾಡಿ ನಿಮ್ಮ ಬ್ಯಾಂಕುಗಳಿಗೆ ಸಲ್ಲಿಕೆ ಮಾಡೋಕ್ಕೆ ಅವಕಾಶಗಳಿದೆ, ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಹಾಗಾಗಿ ಡಿಜಿಟಲ್ ಲೈಫ್ ಸರ್ಟಿಫಿಕೇಟಿಗೆ ಹೋಗಿ, ಹಾಗಾಗಿ ಸಮಯ ವ್ಯರ್ಥ ಆಗೋದು ತಪ್ಪತ್ತೆ. ಇನ್ನು ಮುಂದೆ ಪೋಷಕರು ಜೀವಂತವಾಗಿದ್ದರೆ ಅವರ ಕೊನೆಯ ತಿಂಗಳ ಸಂಬಳದ ಶೇಕಡ 75ರಷ್ಟು ಪಿಂಚಣಿ ಸಿಗತ್ತೆ. ಅಂದರೆ ಇಬ್ಬರು ಪೋಷಕರು ಇದ್ದರೆ 75% pension. ಒಬ್ಬರು ಪೋಷಕರು ಮಾತ್ರ ಜೀವಂತವಾಗಿದ್ದರೆ ಪಿಂಚಣಿ ದರದಲ್ಲಿ ಶೇಕಡ 60ರಷ್ಟು ಆಗತ್ತೆ. ಪೋಷಕರು ತನ್ನದೇ ಆದ ಆದಾಯದ ಮೂಲವನ್ನು ಹೊಂದಿದ್ದರೂ ಕೂಡ ಪಿಂಚಣಿಯ ಲಾಭವನ್ನು ಪಡ್ಕೊಬೋದು. ಪೋಷಕರಿಗೆ ಬೇರೆ ಆದಾಯದ ಮೂಲ ಇದ್ದರೂ ಕೂಡ ಪಿಂಚಣಿಯ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಸ್ನೇಹಿತರೆ, ಇದ್ರ ಬಗ್ಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ಅಧಿಕೃತವಾದ ಆದೇಶಗಳು ಇನ್ನೂ ರಿಲೀಸ್ ಆಗಿಲ್ಲ. ಪಿಂಚಣಿ ಹಾಗೂ ಪಿಂಚಣಿ ಕಲ್ಯಾಣ ಇಲಾಖೆಯಿಂದ ಅಧಿಕೃತವಾಗಿ ಏನಾದರೂ ಆದೇಶಗಳು ಹೊರಬಂದರೆ ಆ ಆದೇಶವನ್ನು ತಮಗೆಲ್ಲರಿಗೂ ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸಮೀಪದಲ್ಲಿರುವಂತಹ ಪಿಂಚಣಿ ಇಲಾಖೆಗೆ ಭೇಟಿ ನೀಡಿ. ಪಿಂಚಣಿ ಇಲಾಖೆಯಿಂದ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ದಯವಿಟ್ಟು ಅಲ್ಲಿಂದ ಮಾಹಿತಿಯನ್ನು ಪಡ್ಕೊಳ್ಳಿ. ಕೇಂದ್ರ ಸರ್ಕಾರದಿಂದ ಬರುವಂಥ ಆದೇಶವನ್ನು ನಿಮಗೆ ಅಪ್ಲೋಡ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಆದಷ್ಟು ಪಿಂಚಣಿ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಪಿಂಚಣಿ ನಮ್ಮೆಲ್ಲರ ಜೀವನಕ್ಕೆ ಅತ್ಯಂತ ಅಗತ್ಯವಾಗಿದೆ. ಹಾಗಾಗಿ ಪಿಂಚಣಿ ಬಗ್ಗೆ ನಿರ್ಲಕ್ಷ್ಯತನ ಮಾಡೋದು ಬೇಡ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್.